Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತನ ಪ್ರಸನ್ನತೆ ನಮ್ಮ ನಡುವೆ ಇದೆ. ಆತನು ದೇವರು ನಮ್ಮೊಂದಿಗಿದ್ದು ಯಾವಾಗಲೂ ನಡೆಸುವ ದೇವರಾಗಿದ್ದಾರೆ, ಕಾಯುವ ದೇವರಾಗಿದ್ದಾರೆ. ಹೌದು, ದೇವರ ವಾಕ್ಯದ ಪ್ರಕಾರವಾಗಿ ನಾವು ನಡೆಯುವಾಗ ನಮ್ಮ ಜೀವಿತದಲ್ಲಿ ಎಲ್ಲಾ ಕಾರ್ಯಗಳಲ್ಲಿ ಆಶೀರ್ವಾದಗಳನ್ನು ಕಾಣಲಿಕ್ಕೆ ಸಾಧ್ಯ. ಯಾಕಂದ್ರೆ ಸತ್ಯವೇದದಲ್ಲಿ ಇರುವಂತಹ ಒಂದು ವಾಕ್ಯಗಳು ಕೂಡ ನಮ್ಮನ್ನ ಪ್ರತಿದಿನವೂ ದಾರಿ ನಡೆಸುವಂತದ್ದಾಗಿರ್ತದೆ. ಆ ವಾಕ್ಯನ ಗಮನಿಸಿ ವಾಕ್ಯಕ್ಕೆ ತಕ್ಕಂತೆ ನಮ್ಮನ್ನು ಒಪ್ಪಿಸಿಕೊಡುವಾಗ ನಮ್ಮ ಜೀವಿತವು ಯಾವಾಗಲೂ ಆಶೀರ್ವಾದಕರವಾಗಿ ಇರ್ತದೆ. ಇವತ್ತು ಅನೇಕ ಕಡೆಗಳಲ್ಲಿ ಕೆಲವರು ಮಣಿಗಳನ್ನು ಇಟ್ಕೊಂಡು ಧ್ಯಾನ ಮಾಡುವುದನ್ನು ನೋಡಿದ್ದೇನೆ. ಕೆಲವರು ಕಿವಿಗಳಲ್ಲಿ ಆ ಧ್ಯಾನವನ್ನು ಕೇಳ್ತಾ ಇರುವುದನ್ನು ನೋಡಿದ್ದೇವೆ. ಯಾಕಂದ್ರೆ ಒಂದು ಸಾರಿ ನಾನು ಟ್ರೈನ್ನಲ್ಲಿ ಪ್ರಯಾಣ ಮಾಡ್ತಾ ಹೋಗುವಾಗ ಒಂದು ತಾಯಿ ಪಕ್ಕದಲ್ಲಿ ಕುಳಿತುಕೊಂಡು ಮೊಬೈಲ್ನಲ್ಲಿ ಅನೇಕ ಶ್ಲೋಕಗಳನ್ನ ಕೇಳ್ತಾನೇ ಬರ್ತಾ ಇದ್ರು. ಅದು ನಮಗೆ ಡಿಸ್ಟರ್ಬೆನ್ಸ್ ಆಗಿದ್ರು ಕೂಡ ಅದು ಅವರ ಜೀವಿತದಲ್ಲಿ ಅವರನ್ನ ಬದಲಾಯಿಸುವಂಥದ್ದು, ಅವರಿಗೆ ಧ್ಯಾನವನ್ನು ಕೊಟ್ಟು ಅವರಿಗೆ ಆಶೀರ್ವಾದವಾಗಿ ಇರುವಂಥದ್ದು ಎಂಬುದಾಗಿ ಅವ್ರು ನೆನೆಸ್ತಾರೆ. ಇವತ್ತು ದೇವ ಜನಗಳು ನಾವು, ದೇವರ ಮಕ್ಕಳು ನಾವು, ಆತನ ವಾಕ್ಯಕ್ಕೆ ಅನುಸಾರವಾಗಿ ನಡೆಯುವುದಕ್ಕೋಸ್ಕರವಾಗಿ ಒಪ್ಪಿಸಿಕೊಟ್ಟು ಬೆಳೀತಾ ಇರುವಂತವರು. ಇವತ್ತು ನಾವು ಯಾವ ರೀತಿಯಾಗಿ ದೇವರ ವಾಕ್ಯಕ್ಕೆ ಮುಖ್ಯತ್ವವನ್ನು ಕೊಡ್ತೇವೆ? ಕೆಲವು ಕೆಲವು ಸಂಗತಿಗಳನ್ನ ನಾನು ಗಮನಿಸ್ತೇನೆ. ಬಸ್ನಲ್ಲಿ ಹೋಗ್ಬೇಕಾದ್ರೆ ಒಂದು ದಿನ ಒಂದು ಪುಸ್ತಕವನ್ನು ಅವರು ಧ್ಯಾನ ಮಾಡ್ತಾ ಇದ್ರು. ಅದ್ರ ಪೂರ್ತಿಯಾಗಿ ಅನೇಕ ಶ್ಲೋಕಗಳನ್ನ ಅವರು ಧ್ಯಾನ ಮಾಡಿ ಆ ಬಾಯಿ ತುಟಿಗಳನ್ನ ಅಳ್ಳಾಡಿಸ್ತಾ ಹೇಳ್ತಾನೇ ಇದ್ರು. ನಾನು ಅವಾಗ ಯೋಚನೆ ಮಾಡಿದೆ, ಎಷ್ಟೆಲ್ಲಾ ಧ್ಯಾನ, ಎಷ್ಟೊಂದು ಭಕ್ತಿ ಜನಗಳಿಗೆ ಅಂತ ಹೇಳಿ. ಇವತ್ತು ಎಲ್ಲಿ ನೋಡಿದ್ರು ಕೂಡ ಈ ರೀತಿಯಾಗಿ ತಮ್ಮದೇ ಆದಂಥ ಕಾರ್ಯಗಳಲ್ಲಿ ತೊಡಗಿರುವವ್ರನ್ನ ನೋಡ್ತೇವೆ. ದೇವ ಜನಗಳಲ್ಲಿ ದೇವರ ಸ್ವರವನ್ನ ಕೇಳಲಿಕ್ಕೆ ಮನಸ್ಸಿಲ್ಲ, ವಾಕ್ಯವನ್ನ ಧ್ಯಾನಲಿಕ್ಕೆ ಸಮಯವಿಲ್ಲ, ವಾಕ್ಯದ ಪ್ರಕಾರವಾಗಿ ನಡೆಯಲಿಕ್ಕೆ ಇಷ್ಟ ಇಲ್ಲ. ಯಾರು ಲೋಕದಲ್ಲಿರುವಂತಹ ಜನಗಳು ಏನ್ ಆಲೋಚನೆ ಕೊಡ್ತಾರೋ ಅದ್ರ ಪ್ರಕಾರವಾಗಿ ನಡೀಲಿಕ್ಕೆ ಬಯಸ್ತಾರೆ. ಆದ್ರೆ ಇವತ್ತು ಮುಂಜಾನೆ ಕೀರ್ತನೆಗಾರ ಈ ರೀತಿಯಾಗಿ ಹೇಳ್ತಾನೆ, ನೂರ ಹತ್ತೊಂಬತ್ತನೇ ಕೀರ್ತನೆ ಹನ್ನೊಂದನೇ ವಾಕ್ಯ, ನಿನಗೆ ವಿರೋಧವಾಗಿ ಪಾಪ ಮಾಡದಂತೆ ನಿನ್ನ ನುಡಿಗಳನ್ನ ನನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದೇನೆ. ನೋಡಿದ್ರ, ದೇವರ ಹೃದಯವನ್ನ, ದೇವರ ವಾಕ್ಯವನ್ನ ನಮ್ಮ ಹೃದಯದಲ್ಲಿ ಇಟ್ಟುಕೊಂಡಿರುವುದಾದ್ರೆ ನಮ್ಮ ಹೃದಯದಲ್ಲಿರುವಂತಹ ಮಾತುಗಳೆಲ್ಲವೂ ಕೂಡ ಆತನ ಮಾತುಗಳಾಗಿ ಇರುವಾಗ ನಮ್ಮ ಬಾಯಲ್ಲೂ ಕೂಡ ಆತನ ಮಾತುಗಳು ಬರ್ತದೆ. ನಮ್ಮ ಬಾಯಲ್ಲೂ ಕೂಡ ಆತನ ಸ್ವರವನ್ನು ನಾವು ಮಾತನಾಡಬಹುದು. ಆತನ ಪ್ರೀತಿ ಪಾತ್ರರಾಗಿ ನಾವು ಮಾಡ್ಪರ್ಬೋದು. ಇತರರ ಬಳಿಯಲ್ಲಿ ಮಾತನಾಡುವಾಗ ಆದರಣೀಯ ಮಾತುಗಳು ಬರ್ತದೆ. ಪಾಪ ಮಾಡದ ಹಾಗೆ ನಮ್ಮನ್ನು ಕಾಪಾಡಿಕೊಳ್ಳೋದಕ್ಕೆ ಈ ವಾಕ್ಯ ನಮಗೆ ಆಧಾರವಾಗಿರ್ತದೆ. ಆದ್ರಿಂದ ಇವತ್ತು ಮುಂಜಾನೆ ನಿಮಗೆ ಆಲೋಚನೆಯಾಗಿ ಹೇಳ್ತೇನೆ, ಆತನ ವಾಕ್ಯಗಳನ್ನ ನಿಮ್ಮ ಹೃದಯದ ಹಲಗೆಗಳಲ್ಲಿ ಬರೆದಿಟ್ಕೊಳ್ರಿ. ನಿಮ್ಮ ಹೃದಯದಲ್ಲಿ ಆತನ ವಾಕ್ಯವು ತುಂಬಿಕೊಂಡಿರಲಿ. ಯಾವಾಗಲೂ ಬಾಯಿ ತೆರೆಯುವಾಗ ದೇವರ ವಾಕ್ಯಗಳನ್ನ ಮಾತನಾಡ್ರಿ. ದೇವರ ಪ್ರಸನ್ನತೆಯಲ್ಲಿ ಇದ್ದು ನಡೆದು ನೋಡ್ರಿ, ಆಗ ಆಶೀರ್ವಾದಕರವಾಗಿರ್ತದೆ. ಇತರರ ಬಳಿಯಲ್ಲಿ ಮಾತನಾಡುವಾಗಲೂ ಕೂಡ ನಿಮ್ಮ ವಿಷಯದಲ್ಲಿ ಏನೋ ಒಂದು ಶಾಂತತೆಯನ್ನ, ಸಮಾಧಾನವನ್ನ ಕಾಣ್ತಾರೆ. ಆ ಕಾಣುವಿಕೆ ಕಾಣುವಿಕೆಯನ್ನ ನೀವು ಕಾಣಬೇಕು ಅಂತ ಹೇಳಿದ್ರೆ ನಿಮ್ಮಲ್ಲಿ ದೇವರ ವಾಕ್ಯ ತುಂಬಿರಲಿ. ಆ ವಾಕ್ಯ ನಿಮಗೆ ಆಶೀರ್ವಾದವಾಗಿ ಕಾಣಲ್ಪಡ್ತದೆ. ಇತರರಿಗೂ ಅದು ಆಶೀರ್ವಾದವಾಗಿ ಇರ್ತದೆ. ನೀವು ಹೋಗುವಂತ ಜಾಗ ಆಶೀರ್ವಾದವಾಗಿರ್ತದೆ, ಬರುವಂತ ಜಾಗ ಆಶೀರ್ವಾದವಾಗಿರ್ತದೆ. ಇತರರಿಗೆ ನೀವು ಆಶೀರ್ವಾದ ಪಾತ್ರರಾಗಿ ಇರ್ತೀರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ವಾಕ್ಯವನ್ನು ಧ್ಯಾನಿಸಿರಿ, ವಾಕ್ಯದೊಂದಿಗೆ ನಡೀರಿ. ಕರ್ತ ನಿಮ್ಮೊಂದಿಗಿರ್ಲಿ. ಆಮೆನ್.